ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಉತ್ತಮ ವಿಚಾರ. ಪ್ರಪಂಚದ ಮಹಾನ್ ಶಕ್ತಿಶಾಲಿ ವಸ್ತು ಕಬ್ಬಿಣ. ಅದು ಎಲ್ಲರನ್ನೂ ಕತ್ತರಿಸುತ್ತದೆ. ಕಬ್ಬಿಣಕ್ಕಿಂತ ಶಕ್ತಿಶಾಲಿ ಬೆಂಕಿ. ಅದು ಕಬ್ಬಿಣವನ್ನೇ ಕರಗಿಸುತ್ತದೆ. ಬೆಂಕಿಗಿಂತಲೂ ಶಕ್ತಿಶಾಲಿ ನೀರು. ಅದು ಬೆಂಕಿಯನ್ನೇ ನಂದಿಸುತ್ತದೆ. ನೀರಿಗಿಂತಲೂ ಶಕ್ತಿಶಾಲಿ ಮನುಷ್ಯ. ಅವನು ಆ ನೀರನ್ನೇ ಕುಡಿಯುತ್ತಾನೆ. ಮನುಷ್ಯನಿಗಿಂತಲೂ ಶಕ್ತಿಶಾಲಿ ಮರಣ. ಅದು ಮನುಷ್ಯನನ್ನೇ ನುಂಗುತ್ತದೆ. ಮರಣಕ್ಕಿಂತಲೂ ಶಕ್ತಿಶಾಲಿ ಪ್ರಾರ್ಥನೆ. ಅದು ಮರಣವನ್ನು ಮುಂದಕ್ಕೆ ತಳ್ಳುತ್ತದೆ.